ವಿರುದ್ಧ ಈ ರಾಜ್ಯದಿಂದ ತೊಲಗಿಸಬೇಕನ್ನುವ ಉದ್ದೇಶದಿಂದ ಶಿವಮೊಗ್ಗ ನಗರ ಜನತಾದಳದ ಆಶ್ರಯದಲ್ಲಿ ಈ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದಲ್ಲಿ ಶಿವಮೊಗ್ಗ ನಗರದ ಮಾಜಿ ಶಾಸಕರು, ಕರ್ನಾಟಕ ಪ್ರದೇಶ ಜನತಾದಳದ ಅಧ್ಯಕ್ಷರಾದ ಕೆ ಪಿ ಪ್ರಸನ್ನ ಕುಮಾರ್ ಅವರು ಉಪಸ್ಥಿತರಿದ್ದಾರೆ.
ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ, ನಮಗೆ ಏನು ಹಣ ಬರ್ತಾ ಇಲ್ಲ, ಏನ್ ಕೆಲಸ ಮಾಡಿಸೋದು ನಾವು ಅಂತ. ಎಲ್ಲಾ ಇಲಾಖೆಗಳಲ್ಲೂ ಕೂಡ ಲಂಚ ವಿಪರೀತ ಹೋಗಿದೆ. ಅಲ್ಲಿ ಇಲ್ಲಿ ಅಂತ ನಾವು ಯಾವುದು ಹೇಳ್ಬೇಕಾಗೇ ಇಲ್ಲ, ದಿನಪತ್ರಿಕೆಗಳಲ್ಲೇ ಬರ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಹಗರಣದ ಬಗ್ಗೆ ಫ್ರಂಟ್ ಪೇಜಲ್ಲಿ ದಿವಸ ಬರ್ತಾ ಇದೆ. ಮೂಡ ಹಗರಣದಲ್ಲೇನೆ ಮಾನ್ಯ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕಾಗಿತ್ತು, ಆದ್ರೆ ಕೊಟ್ಟಿಲ್ಲ. ವಸತಿ ಇಲಾಖೆಯಲ್ಲಿ ಕಾಂಗ್ರೆಸ್ ಶಾಸಕರೇ ಭ್ರಷ್ಟಾಚಾರ ಎಷ್ಟು ಮಟ್ಟಿಗೆ ನಡೆದಿದೆ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನು ನಾವು ಹೇಳೋ ಪ್ರಶ್ನೆ ಇಲ್ವೇ ಇಲ್ಲ. ಜಮೀರ್ ಅಹಮದ್ರನ್ನ ಕೂಡಲೇ ವಜಾ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇನ್ನು ವಾಲ್ಮೀಕಿ ನಿಗಮದ ಬಗ್ಗೆ ಹೇಳ್ಬೇಕಂದ್ರೆ ನಿನ್ನೆ ಮೊನ್ನೆ ದಿನ ಪತ್ರಿಕೆ ಬರ್ತಾನೆ ಇದೆ. ಬಹುಶಃ ಇನ್ನು ಎಷ್ಟು ಜನ ಮಂತ್ರಿಗಳು ರಾಜೀನಾಮೆ.
ಏನಿಲ್ಲ ಅಂದ್ರೂ ಬರೀ ಕ್ಲೀನ್ ಮಾಡಕ್ ಬರ್ತಾ ಇಲ್ಲ ಜನ. ನೀರ್ ಕುಡಿಯೋ ನೀರ್ ಸರಿಯಾದ ಸಂದರ್ಭಕ್ಕಿಲ್ಲ. ಇಪ್ಪತ್ನಾಲ್ಕು ಗಂಟೆ ಹೇಳಕ್ಕೆ twenty four bar seven, twenty four ಅಲ್ಲ, ಹಾಫ್ ಅನ್ ಅವರ್ ಎಲ್ಲಾ ಏರಿಯಾದಲ್ಲಿ ಬಂದ್ರು ಸಾಕಾಗಿದೆ ಜನಕ್ಕೆ. ನೀರ್ ಕುಡಿಲಿಕ್ಕೆ ಈ ತೊಂದರೆ, ಕ್ಲೀನಿಂಗ್ ಇಲ್ಲ. ಇನ್ನು ಕಾರ್ಪೊರೇಷನ್ ಕಾರ್ ಕಾರ್ಪೊರೇಷನ್ ವಿಚಾರದಲ್ಲಿ ನೋಡಿದ್ರೆ ಸರ್ಕಾರನ ಮೀರಿಸುವಂತ ಲೂಟಿ ನಡೀತಿದೆ ನಮ್ಮ ಶಿವಮೊಗ್ಗ ನಗರ ಪಾಲಿಕೆ. ನಮ್ಮ ರಾಜ್ಯ ಸರ್ಕಾರವನ್ನ ಮೀರಿಸುವಂತ, ಅದು ಅವ್ರು ಏನ್ ಅದೃಷ್ಟನೋ ಏನ್ ಹೇಳ್ ಮಾಡಿಸ್ಕೊಂಬಂದಾರೋ ಗೊತ್ತಿಲ್ಲ. ಈ ಖಾತೆ ಅಂತೆ, ಈ ಖಾತೆ ಬ್ರೋಕರ್ಗೆ ಫಸ್ಟ್ ಕೊಡ್ಬೇಕು ದುಡ್ಡು, ಆಮೇಲೆ ಬಿಲ್ ಕಲೆಕ್ಟರ್ ಇಂದ ಶುರು ಆಗತ್ತಂತೆ. ಬಿಲ್ ಕಲೆಕ್ಟರ್ ಕೊನೆಯಿಂದ ಬಂದ್ ಶುರುವಿಂದ ಆಗಿ ಕೊನೆಗೆ ಯಾರ ಅರ್ವನೋ ಯಾರು ಅವ್ನು ಯಾರು ಅವನ ಮೇಲೆ ಯಾರೋ ಡಿ ಸಿನೋ ಎಸ್ ರೆವಿನ್ಯೂ ಡಿ ಸಿನೋ ಯಾರಿದಾರ ಗೊತ್ತಿಲ್ಲ, ಅವ್ರ ಅವರು ಕೊನೆಗೆ ಶರ ಬರೆಯೋದ್ರಲ್ಲಿ ಈ ಖಾತೆ ತಗೊಂಡವನ ಮನೆ ಮುಂಡ ಮುಚ್ಚೋಯ್ತು. ಯಾಕ್ ಬೇಕಪ್ಪ ಈ ಖಾತೆ ಅಂದ್ರೆ ಬ್ಯಾಂಕ್ ಲೋನಿಗೆ ಬೇಕು.